ಈ ಬುದ್ಧಿಯ ಪ್ರಭುತ್ವಕ್ಕೆ ಹೊಳೆಯ ತ್ರಿನೇತ್ರ ಪರಶಿವನಾದ್ರೆ ಈ ಕಲಿಯುಗದ ಕಾಲಾಂತಕ ಈ ಕಾಮರಾಜ. ಸುತ್ತ ಹತ್ತಳ್ಳಿ ಜನರಿಗೆ ಹತ್ತಿಕೊಂಡ ಪುಂಡ ಪುರುಷರಿಗೆ ಪ್ರಚಂಡ. ಆವೇಶದಿಂದ ಎದುರಾದವರಿಗೆ ಕೆಂಡ, ವಿರೋಧಿಗಳ ಸೀಳುವ ವೀರ ಮಾರ್ತಾಂಡ. ಗರ್ವದಿಂದ ಮಾತನಾಡಿದರೆ ಯಮನ ದಾರಿ ತೋರಿಸುವ ಚರ್ಮದ ಕೊಂಡ. ತಂತ್ರ ಪ್ರತಿತಂತ್ರ ಕುತಂತ್ರದಲ್ಲಿ ಸರ್ವಾಧಿಕಾರಿಯಾಗಿ ಮೆರೆಯುವ ಸಾಮ್ರಾಟ ಸವ್ಯಸಾಚಿ ಈ ಕಾಮರಾಜ. ಆನಂದ, ಅಡಿಗಡಿಗೂ ಈ ಕಾಮರಾಜನ ಕೋಪದ ಕಿಡಿಯನ್ನು ದಹವಾಗ್ನಿಯಂತೆ ಉರಿಸುವೆಯ ಸೊಕ್ಕಿನ ಮಗನೇ.
ಯಾರೋ ಇವನು, ಯಾರೋ ಇವನು, ಯಾರೋ ಇವನು?
ಬಿಹೇ ಪದವಿಯಲ್ಲಿ ನನ್ನನ್ನು ಅವಮಾನಗೊಳಿಸಿ ಬಂಗಾರದ ಪದಕ ಪಡೆದು ನಿನ್ನ ಪ್ರೇಯಸಿ ರಾಧಾ ತನ್ನ ಗೆಳತಿಯರ ಮುಂದೆ ನನ್ನನ್ನು ತಲೆ ಮಾಡಿದ ಆ ಸೇಡನ್ನು ತೀರಿಸಿಕೊಳ್ಳದೆ ಬಿಡಲಾರ ಈ ಛಲಗಾರ. ರಾಧಾ, ತುಂಬಿದ ನಿನ್ನ ದೇಹದ ರುಚಿಯನ್ನು ಹೀರಿ ಬೀಸಿ ಒಗೆಯುತ್ತ ನನ್ನ ಹೆಸರು ಕಾಮರಾಜನೇ ಅಲ್ಲ. ಓಹೋ, ಸುಂದರವಾದ ಸೂರ್ಯೋದಯದಲ್ಲಿ ಸುಮಧುರವಾದ ಗಾನವನ್ನು ಸೂಸುತ್ತಾ ಈ ಕಡೆ ಬರ್ತಾ ಇದೆ. ಬರ್ಲಿ ಬರ್ಲಿ, ಸಮಯ ನೋಡಿ ಸಾಧಿಸಿದ್ರಾಯ್ತು ನನ್ನ ಕಾರ್ಯ.
ಉಲ್ಲಾಸದ ಮಳೆ ಜಿರಗುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನುಳೆ ಹರಿಯುತ್ತಿದೆ ಕಣ್ಣಲ್ಲಿ. ಮುಂಜಾನೆಯುನಿ ಮುಸಂಜೆಯುನಿ ನನ್ನೆದೆಯ ಬಡಿತವುನಿ ಹೃದಯದಲ್ಲಿ ಬೆರೆತವನೇ, ಮೊದ ಮೊದಲು ನನ್ನೊಳಗೆ ಉದಯಿಸಿದ ಆಸೆಯುನಿ ನನ್ನವನೇ ನೀನೇ. ಉಲ್ಲಾಸದ ಮಳೆ ಜಿನುಗುತ್ತಿದೆ ನನ್ನಲ್ಲಿ. ಎಂತ ಸಂತೋಷವಾದ ಆಹ್ಲಾದಕರ ಆ ರವಿ ಕಿರಣಗಳಿಂದ ಚುಂಬಿಸುವ ಬಿಂದು ನೋಡೋದಕ್ಕೆ ಅದೆಷ್ಟೊಂದು ಸುಂದರ. ಆ ಹಕ್ಕಿ ಪಕ್ಷಿಗಳು ರೆಕ್ಕೆ ಬಡಿತಾ ಹಾರಾಡುತ್ತಾ ಕುಹು ಕುಹು ಎನ್ನುವ ಶಬ್ದ ಕೇಳೋದಕ್ಕೆ ಮನಸ್ಸಿಗೆ ಅದೆಷ್ಟೊಂದು ಆನಂದವಾಗುತ್ತೆ. ನೋಡ್ತಾ ಇದ್ರೆ ಮಂತ್ರ ಮುಗ್ಧರನ್ನಾಗಿ ಮಾಡುತ್ತೆ ಈ ಸ್ಥಳ. ನೋಡಿದ್ರೆ ಅದೆಷ್ಟೊಂದು ಆಹ್ಲಾದಕರವಾದ ಸ್ಥಳವಾಗಿದೆ.
ಅದು ಯಾವ ದೇವರು ಸೃಷ್ಟಿಸಿರುವನ ಈ ಬೆಳದಿಂಗಳ ಬಾಲೆಯನ್ನು? ಎಷ್ಟು ಸುಂದರ ಸುಗುಣವತಿ ಈ ಚೆಲುವೆ. ಮುಂದೆ ನೋಡಿದರೆ ಮೇನಕೆ, ಹಿಂದೆ ನೋಡಿದರೆ ಊರ್ವಶಿ, ಎಡದಿಂದ ನೋಡಿದರೆ ರಂಭೆ, ಬಲದಿಂದ ನೋಡಿದರೆ ತಿರುಪತಿ. ಒಟ್ಟಾರೆ ಸೌಂದರ್ಯದ ರಾಶಿಯನ್ನು ಈ ಸುಂದರಿಯಲ್ಲಿ ಹಾಕಿದ್ದಾನೆ ಆ ಬ್ರಹ್ಮ.
ರೀ ಮಿಸ್ಟರ್, ಸ್ವಲ್ಪ ನಾಲ್ಗೆನ ಬಿಗಿ ಹಿಡಿದು ಮಾತನಾಡಿ. ನಾನು ಯಾರಾದ್ರೂ ಆಗ್ಲಿ, ಆದ್ರಿಂದ ನಿಮಗೇನಾಗ್ಬೇಕ್ರಿ? ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ, ಇಲ್ದೆ ಹೋದ್ರೆ ಈ ಸುಮಾಳ ಕೈ ರುಚಿ ಏನು ಅಂತ ನಿಮಗೆ ತೋರಿಸ್ಬೇಕಾಗತ್ತೆ.
ಸುಮಾ ರೂಪಕ್ಕೆ ತಕ್ಕಂತೆ ಹೆಸರು ಸುಮಾ. ಕಟ್ಟಿದ ದಾರಿಯನ್ನು ಬಿಟ್ಟು ಹೋಗಲು ನಾನೇನು ಷಂಡನೆಂದು ತಿಳಿದಿರುವೆಯ? ಸುಂದರವಾದ ಈ ಸೂರ್ಯೋದಯದಲ್ಲಿ ನಿನ್ನಂತ ರೂಪಸಿಯನ್ನು ಬಿಟ್ಟು ಹೋಗಲು ಅದು ಏಕೆ ಸಾಧ್ಯ ಸುಮಾ?
ಏ ಕಾಮರಾಜ್, ಇಲ್ಲದನ್ನೆಲ್ಲ ಮಾತಾಡ್ಬೇಡ. ಈ ನಿನ್ನ ನಾಲಿಗೆಗೆ ಕಡಿವಾಣವಿರ್ಲಿ. ಬಾಯಿ ಬಂದ ಹಾಗೆ ಮಾತನಾಡಿದ ನಿಜವಾದ್ರೆ ನುಡ್ದ ಆ ನಿನ್ನ ನಾಲಿಗೆಯನ್ನೇ ಕತ್ತರಿಸಿ ಹಾಕ್ಬೇಕಾದಿತ್ತು. ಎಚ್ಚರ
ಎಚ್ಚರ. ಏ ಸುಮಾ, ಎಚ್ಚರದ ಮಾತನಾಡುವ ಈ ಕಾಮರಾಜನ ಬಾಳಲ್ಲಿ ಎಚ್ಚರಿಕೆಯ ಮಾತುಗಳನ್ನು ಆಡಿದ್ರ ನಿನ್ನ ಬಾಳಲ್ಲಿ ಉಚ್ಚರಿಸಿ ಬಿಟ್ಟೇನೋ ಛೋಕೆ.
ಏ ಶ್ರೀಮಂತ, ಶ್ರೀಮಂತಿಗೆ ಇದೇ ಡಾನ್. ಉಪ್ಪಿನಿಂದ ಹುಬ್ಬೇರಿ ಮಾತಾಡಬೇಡ. ಕಂಡ ಕಂಡ ಹೆಣ್ಣು ಮಕ್ಕಳನ್ನ ಕೈ ಮಾಡಿ ಕರೆದಿದ್ದಿ ನಿಜವಾದ್ರೆ ಆ ಕರೆದ ಆ ನಿನ್ನ ಕೈಗಳನ್ನೇ ಕತ್ತರಿಸಿ ಹಾಕ್ತೀನಿ, ಎಚ್ಚರದಿಂದಿರು.
ಗರತಿ. ಲೇ ಸುಮ, ನಿತ್ಯ ಪತಿಯ ಪರಮಾತ್ಮನಿಂದ ಅವನ ಪಾದ ಪೂಜೆ ಮಾಡಿ ಬಾಜು ಮನೆಯ ಮಾಂತ್ರಿಕನ ಸಂಘ ಮಾಡಿದ ಬಂಡ ಗರತಿಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹರೆಯದ ಹುರುಪಿನಲ್ಲಿ ಹಲವಾರು ಜನರ ಸಂಘ ಮಾಡಿ ಮಾಂಗಲ್ಯದ ಒಡತಿಯಾದ ಲಿಂಗ ಶರಣರ ಸತಿ ನಾನೆಂದು ಕೈ ಎತ್ತಿ ಹೇಳುವ ಬಂಡ ಗರತಿಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಲೇ ಆದರದ ಎಣ್ಣೆ, ಗಂಡ ರಾತ್ರಿ ಕೆಲಸಕ್ಕೆ ಹೋದ ಮೇಲೆ ಗಂಡನ ಸುಖ ಸಾಲದು ಅಂತ ಮಿಂಡನೊಂದಿಗೆ ನೀರು ಹಸ್ಕೊಳ್ಳೋ ಬಂಡ ಗರತಿಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಲೇ ಹೊಲಸು ಎಣ್ಣೆ, ಗಂಡನೆದರು ಗರತಿಯಂತೆ ಸೋಗು ಮಾಡಿ ತಲೆಯ ಮೇಲಿನ ಸೆರಗನ್ನು ತೆಗೆದು ಮಿಂಡನಿಗೆ ಹಸುವ ಬಂಡ ಗರತಿಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಇಂತಹ ಉದಾಹರಣೆಗಳು ಬೇಕಾ ಇನ್ನು ಸಾಕ?
ಏಯ್, ಹೊಲಸು ತಿನ್ನುವ ಹಂದಿ, ಕಂಡ ಕಂಡ ಹೆಣ್ಣು ಮಕ್ಕಳ ಕೈ ಹಿಡಿದು ಅಧಿಪತಿ ಆಗಬೇಕು ಅಂತ ಹೊರಟಿದ್ದಿ ನಿಜವಾದ್ರೆ ಈ ನಿನ್ನ ರುಂಡದಿಂದ ಮುಂಡವನ್ನ ಬೇರ್ಪಡಿಸಬೇಕಾದಿತೋ ಹೊಲೆಯ.
ಲೇ ಸುಮಾ, ರುಂಡ ಚೆಂಡಾಡಲು ನಾನೇನು ಕೋಳಿ ಎಂದು ತಿಳಿದಿರುವೆಯಾ? ಅದು ನಿನ್ನಂತ ಒಂಟಿ ಹೆಣ್ಣಿನಿಂದ.
ಮಚ್ಚ ಬಾಯಿನ, ಈ ನನ್ನ ಮಾತನ್ನ ಮಾತಾಡಿದ ನಿಜವಾದ್ರೆ ನಿನ್ನ ಗಂಟಲನ್ನೇ ಹರಿದು ಹಾಕ್ಬೇಕಾಗತ್ತಷ್ಟೇ. ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ತಿದ್ಯಲ್ಲ, ನೀನು ಕೂಡ ಒಬ್ಬ ಮನುಷ್ಯನೇನು? ಹಿಂದೆ ಈ ನಮ್ಮ ದೇಶಕ್ಕಾಗಿ ಹೋರಾಡಿ ತ್ಯಾಗಿಯರ ಜೋಡಿ ಕಟ್ಟಿ ಹಿಡಿದು ಹೋರಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ ಒಂದು ಹೆಣ್ಣು. ಹೈದರಾಲಿಯ ಸೈನ್ಯ ಕೋಟೆಯನ್ನು ಮುತ್ತಿಗೆ ಹಾಕಿದಾಗ ಕೈಯಲ್ಲಿ ಒನಕೆಯನ್ನು ಹಿಡಿದು ಹೋರಾಡಿದ ಒನಕೆ ಓಬವ್ವ ಒಂದೇ ಹೆಣ್ಣು. ಅದನ್ನೆಲ್ಲ ತಿಳಿದು ಇಲ್ಲದ ಮಾತನ್ನು ಮಾತಾಡದೆ ಸುಮ್ಮನೆ ದಾರಿ ಬಿಟ್ಟಿಲ್ಲ.
ಲೇ ಸುಮಾ, ನಿನಗೊಳ್ಳು ಉಪದೇಶ ನನಗೆ ಬೇಕಾಗಿಲ್ಲ. ಸುಮ್ಮನೆ ನೀನಾಗಿಯೇ ಬಂದು ನನ್ನ ದಾಹವನ್ನು ತೀರಿಸುವೆಯಾ ಅಥವಾ ನಾನೇ ಹೊತ್ತೊಯ್ದು ನನ್ನ ಕಾಮದಾಹವನ್ನು ತೀರಿಸಿಕೊಳ್ಳಲ?
ಬೇಡ ಬೇಡ ಕಾಮರಾಜ್, ದಯವಿಟ್ಟು ನನ್ನ ಮಾತನ್ನು ಕೇಳು. ನಿನಗೆ ಕೈ ಮುಗಿದು ಬೇಡಿಕೊಳ್ತೀನಿ. ನನ್ನ ನಾನಿನ್ನ ತಂಗಿ ಅಂತ ತಿಳಿದು ಬಿಟ್ಬಿಡು, ಹೊರಟು ಹೋಗೋ ಇಲ್ಲಿಂದ.
ಯಾರಿಗೆ ತಂಗಿ ಸುಮ? ಮುಂಜಾನೆಯಿಂದ ರಾತ್ರಿವರೆಗೆ ಅಣ್ಣ ತಂಗಿರಂತೆ ನಾಟಕ ಮಾಡಿ ರಾತ್ರಿಯಾಗುತ್ತಲೇ ಅಪ್ಪ ಅಮ್ಮ ಆಟ ಆಡುವ ಅಣ್ಣ ತಂಗಿರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಲೇ ಸುಮಾ, ಸಿಕ್ಕ ಸಮಯವನ್ನು ದುರುಪಯೋಗ ಪಡಿಸಿಕೊಳ್ಳಲಾರ ಈ ಕಾಮರಾಜ. ಹೌ, ಬಂದು ಹಾಲಂಗಿಸು.
ಲೋ ಪಾಪಿ, ಒಂಟಿ ಹೆಣ್ಣು ಸಿಕ್ಕಳೆಂದು ಅವಳ ಮೇಲೆ ನಿನ್ನ ಕೆಟ್ಟ ಕಾಮದ ಕಣ್ಣು ಬೀರುವಿಯ? ಹೆಚ್ಚು ಹೊತ್ತು ಇಲ್ಲ ನಿಂತರೆ ಒದ್ದು ಓಡಿಸುವೆ. ಮೊದಲು ತೊಲಗು ಇಲ್ಲಿಂದ.
ಲೇ, ಯಾರ ನೀನು ಈ ಕಾಮರಾಜನ ಮೇಲೆ ಕೈ ಮಾಡುವವನು? ಓ ಅಮರ್, ನೀನಾ? ಹಣ್ಣು ನಿನ್ನೆ ಹೊಡೆಯುವಷ್ಟು ಸೊಕ್ಕು ಬಂತ ನಿನಗೆ? ನಿನ್ನ ಆಮೇಲೆ ವಿಚಾರಿಸ್ತೇನೆ. ಸುಮಾ, ಇವತ್ತು ನೀನು ಬದುಕುಳಿದೆ, ಮುಂದೊಂದಿನ ಎಂದಾದರೂ ನನ್ನ ಪಲ್ಲಂಗವನ್ನೇರಲೇಬೇಕು. ಬರುತ್ತೇನೆ.
ಕಾಡು ಮುರುಗನಂತೆ ವರ್ತಿಸುವ ನಿನ್ನಂತ ಅಣ್ಣನಿಗೆ ತಮ್ಮನಾದದ್ದು ನನ್ನ ಕರ್ಮ. ಹ್ಮ್, ಯಾರಮ್ಮ ನೀನು? ಈ ಪಾಪಿಯ ಕೈಗೆ ಹೇಗೆ ಸಿಕ್ಕಾಕಿಕೊಂಡೆ?
ಸರ್, ನಾನೊಬ್ಳು ಇದೇ ಊರಿನ ಬಡ ಅವಿನಾಶ್ ಇದ್ದಾರಲ್ಲ, ಅವರ ಮಗಳು. ಆ ಇವತ್ತು ನನ್ನ ಅಣ್ಣಂತರು ಬೆಂಗಳೂರಿನಿಂದ ಊರಿಗೆ ಬರ್ತಾ ಇದ್ರು, ಕರೆದುಕೊಂಡು ಬರೋಣ ಅಂತ ಸ್ಟೇಷನ್ಗೆ ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಈ ಪಾಪಿ ಬಂದು ಇಷ್ಟೆಲ್ಲ ರಾಧಾಂತ ಮಾಡಿಬಿಟ್ಟ. ಹೋಗ್ಲಿ ಬಿಡಿ. ಅಂದ ಹಾಗೆ ತಾವ್ಯಾರು?
ಓಹೋ, ನಾನಾ? ಇದೀಗ ಹೋದನಲ್ಲಮ್ಮ ಆ ಪಾಪಿಯ ತಮ್ಮ. ಅಂದ್ರೆ ನೀನು ಅಜಯ್ ಮತ್ತು ಆನಂದರ ತಂಗಿ. ನಾನು ಅಮರ್ ಅಂತ. I P S ಪರೀಕ್ಷೆಗೆ ಫೀಸ್ ಕಟ್ಟಲು ಹಣ ಕೇಳಲು ಬಂದಿದ್ದೆ. ಈ ದೃಶ್ಯ ನೋಡಿದ ಮೇಲೆ ಇನ್ನು ಆ ಪಾಪಿ ಹಣ ಕೊಡುವನು ಇಲ್ಲೋ ಒಂದು ತಿಳಿಯದಂತಾಗಿದೆ.
ಸರ್, ನೀವು ತಪ್ಪು ತಿಳಿದುಕೊಳ್ಳದೆ ಹೋದ್ರೆ ನನ್ನದೊಂದು ಮಾತು, ಆ ಆಗೋದಿಲ್ಲ ಅಂತ ಮಾತ್ರ ಹೇಳಬಾರ್ದು.
ಅದೇನು ಕೇಳು ಸುಮಾ?
ಏನೂ ಇಲ್ಲ ನೋಡಿ ಸರ್, ತೆಗೆದುಕೊಳ್ಳಿ ಈ ಚೈನಿನ ಮಾರಿ ಮೊದಲು ಹೋಗಿ ಆ ನಿಮ್ಮ ಪರೀಕ್ಷೆಯ ಹಣವನ್ನು ಕಟ್ಟಿ.
ಬೇಡ ಸುಮಾ, ಬೇಡ. ಮೊದಲೇ ನೀವು ಬಡತನದಿಂದ ಜೀವಿಸುವರು. ನಿಮ್ಮಿಂದ ನಾನು ಪಡೆದರೆ ನನಗೆ ಮತ್ತಷ್ಟು ನೋವಾಗೋದು. ಮೇಲಾಗಿ ನಿಮ್ಮ ತಂದೆಯವರು ಏನಾದರು ಅಂದರೆ?
ಹಾಗೇಕ್ ಮಾತಾಡ್ತೀರಾ? ನನ್ನ ತಂದೆಯವರು ಬಡವರೇ ಆಗಿರಬಹುದು, ಬಡವರಾದ್ರೂ ಕೂಡ ಮತ್ತೊಬ್ಬರಿಗೆ ಸಹಾಯ ಮಾಡುವಂತ ಸದಾ ಉಪಕಾರಿ ನನ್ನ ತಂದೆ. ಅಂದಮೇಲೆ ಅದು ಅಲ್ಲದೆ ಈ ಹಣ ನನ್ನ ಸ್ವಂತ ಹಣದಿಂದ ತೆಗೆದುಕೊಂಡಿದ್ದು, ಅದಕ್ಕಾಗಿ ಈ ಚೈನನ್ನ ಕೊಡ್ತಾ ಇದ್ದೀನಿ. ನಿರಾಕರಿಸಬೇಡಿ, ತೆಗೆದುಕೊಳ್ಳಿ.
ಏ ಹುಚ್ಚಿ, ನಿನ್ನ ಕಾಪಾಡಿದ್ದಕ್ಕಾಗಿ ಲಂಚವಾಗಿ ಕೊಡುವಿಯಾ ಸುಮಾ?
ಯಾಕ್ರಿ ದಯವಿಟ್ಟು ಆ ರೀತಿಯೆಲ್ಲ ಮಾತಾಡಬೇಡಿ. ಬೇಡ ಅನ್ನದೆ ನಿರಾಕರಿಸಲೇ ಮೊದಲು ಈ ಚೈನನ್ನ ತೆಗೆದುಕೊಳ್ಳಿ.
ಆಯ್ತು, ಕೊಡು ಸುಮಾ. ಸುಮಾ, ಬಾಮಲೆ ನಾವು. ಆ ಸುಮಾ, ನಾನಿನ್ನು ಬರುತ್ತೇನೆ.
ಸರಿ, ಹಾಗೆ ಆಗ್ಲಿ. ಮತ್ತೆ ಮುಂದಿನ ಸಾರಿ ನೀವು ನನ್ನನ್ನು ಭೇಟಿಯಾದಾಗ ಬರೀ ಅಮ್ಮರೆಲ್ಲ ಎಸ್ ಪಿ ಅಧಿಕಾರಿಯಾಗಿ ನನ್ನ ಕಣ್ಣೆದುರುಗಡೆ ಕಾಣಿಸ್ಕೊಳ್ಬೇಕು, ಸರಿನಾ? ನಾನಿನ್ನು ಹೋಗಿ ಬರ್ತೀನಿ.
ಆಯ್ತು ಸುಮಾ.
ಸುಮಾ ಎಷ್ಟೊಂದು ಮುಗ್ಧ ಬಾಲೆ, ಆನಂದನಿಗೆ ತಕ್ಕ ತಂಗಿ. ಆ ದೇವರ ದಯದಿಂದ ನಾನು ಎಸ್ ಪಿ ಆದರೆ ಸುಮಾ, ನೀನೇ ಈ ಅಮರನ ಅರ್ಧಾಂಗಿ. ಸಾವಿರಾರು ಹೂಗಳ ಮಧ್ಯೆ ಕಂಗೊಳಿಸುವುದು ಕೆಂಗುಲಾಬಿ. ಕೆಂಗುಲಾಬಿ ಅಂತವಳು ನನ್ನ ಪ್ರೇಯಸಿ.